ಚೆನ್ನಾಗಿದೆ, ಸೂಪರ್ ಆಗಿದೆ. duniya Vijay ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಶ್ರೇಯಸ್ ಅಂತೂ ಆಕ್ಟಿಂಗ್ ಅಲ್ಟಿಮೇಟ್ ಇದೆ. ಹಂಡ್ರೆಡ್ ಡೇಸ್ ಓಡುತ್ತೆ. ಒಳ್ಳೆ ಮೆಸೇಜ್ ಇದೆ. ಈ ಹುಡುಗ ಹುಡುಗಿಯವರಿಗೆ ಒಳ್ಳೆ ಮೆಸೇಜ್ ಇದೆ. ಇವತ್ತಿನ ಜನಕ್ಕೆ ಒಳ್ಳೆ ಮೆಸೇಜ್ ಇದೆ, ಯೂತ್ಸ್ಗೆ ಒಳ್ಳೆ ಮೆಸೇಜ್ ಇದೆ. ಎಲ್ಲ ಈ ದೇಶದ ಹುಡುಗರು, ಹೆಣ್ಮಕ್ಳು ಹಾಳಾಗ್ತಿದ್ದ ತಡೆಯಕ್ಕೆ ಇದೊಂದು ಸಿನಿಮಾ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ತುಂಬಾ ಮೆಸೇಜ್ ತುಂಬಾ ಇದೆ. ತಿಳ್ಕ ಯೂತ್ಸ್ ಎಲ್ಲ ತುಂಬಾ ಜನ ನೋಡ್ಬೇಕಿಂತ ಸಿನಿಮಾ ನೋಡ್ಬೇಕು. ಇಂಥದನ್ನ ಆ, ಕೊಟ್ಟಿದ್ದಾರಲ್ಲ ಕೆ ಮಂಜು ಅವರು, ಅವ್ರಿಗೆ ತುಂಬಾ ಧನ್ಯವಾದಗಳು ಹೇಳ್ಬೇಕು. Thank you. ಸಿನಿಮಾದಲ್ಲಿ ಎಲ್ಲ ಚೆನ್ನಾಗಿದೆ. ಯಾವ್ದು ಇಷ್ಟ, ಯಾವ್ದು ಇದು ಇಲ್ಲ, ಎಲ್ಲ ಚೆನ್ನಾಗಿದೆ. ಕಾಮಿಡಿ ಸೂಪರ್, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ನಮ್ ಶ್ರೇಯಸ್ ಅಂತೂ ಇನ್ನೂ ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ. Love story.
Bro, ಏನ್ ಇಷ್ಟ ಆಗುತ್ತೆ ಆಡಿಯನ್ಸ್ಗೆ? ಏನ್ ಮೆಸೇಜ್ ಇದೆ ಸಿನಿಮಾದಲ್ಲಿ?
ಯೂತ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿದೆ. ಎಲ್ಲ ಹುಡುಗಿರೆಲ್ಲ ಸ್ವಲ್ಪ ಇದು ಫೇಸ್ಬುಕ್ ಎಲ್ಲ ಮೆಸೇಜ್ ಮಾಡಿ ಇದು ಆಗ್ತಾರೆ. ಚೆನ್ನಾಗಿದೆ.
ಓಕೆ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡುತ್ತೆ.
ಹೌದೌದು, ಚೆನ್ನಾಗಿದೆ.
ಫ್ಯಾಮಿಲಿ ಆಡಿಯನ್ಸ್
ನೋಡ್ಬೋದು ಸರ್, ಆರಾಮ ಫ್ಯಾಮಿಲಿ ಸಮೇತ ಬಂದು.
ಏನ್ ಇದು?
ಗೆಳೆಯನ್ ಸಿನಿಮಾಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ?
ಆಬ್ವಿಯಸ್ಲಿ ಅವ್ನು ನನ್ಗೆ ತುಂಬಾ ವರ್ಷಗಳಿಂದ ಕ್ಲೋಸ್ ಫ್ರೆಂಡ್ ಶ್ರೇಯಸ್. ಸೊ ಪ್ರತಿಯೊಂದು ಸಿನಿಮಾಗೂ always been there for him. So ಈ ಸಿನಿಮಾ ತುಂಬಾ ದೊಡ್ಡ ಮಟ್ಟದಲ್ಲಿ ಮಾಡಿದ್ದಾರೆ ಅವರು ಮತ್ತೆ duniya Vijay ಸರ್ ಸೇರ್ಕೊಂಡು. ತುಂಬಾ ಖುಷಿ ಆಗುತ್ತೆ. ಏನಂದ್ರೆ ಶ್ರೇಯಸ್ ಒಂದು ಆಕ್ಷನ್ ಮಾಡೋದಾಗಿರ್ಲಿ, ಡ್ಯಾನ್ಸ್ ಮಾಡೋದಾಗಿರ್ಲಿ, ಪ್ರತಿಯೊಂದ್ಸಲಿ ಮಾತಾಡ್ಕೋತಾ ಇರ್ತೀವಿ. ಅವನಿಗೆ ಡ್ಯಾನ್ಸ್ ತುಂಬಾ ಪ್ರಾಕ್ಟೀಸ್ ಮಾಡಿ ಮಾಡ್ತಾನೆ. ಸೊ ಇವರು ತುಂಬಾ ಚೆನ್ನಾಗಿ ಮಾಡಿದಾನೆ ಶ್ರೇಯಸ್, ಆಯ್ತಾ? I really love the cinema. So ಎಲ್ಲ ಫ್ಯಾಮಿಲಿ ಕೂತ್ ನೋಡುವಂತ ಸಿನಿಮಾ. ಎಲ್ಲ ಬಂದು ಶ್ರೇಯಸ್ ಸಪೋರ್ಟ್ ಮಾಡಿದ್ದೆ ಕೇಳ್ಕೊತೀನಿ. Thank you, thank you.
Sir, ಗೆಳೆಯನ್ ಸಿನಿಮಾಗೆ ಸಪೋರ್ಟ್ ಮಾಡಕ್ ಬಂದಿದ್ದೀರಾ ಇವತ್ತು, ಹೇಗಿತ್ತು ಅವ್ರ ರೆಸ್ಪಾನ್ಸ್ ಎಲ್ಲ?
Super.
Super. Marutha first of all ಒಂದ್ ನಾನು ಹೇಳಕ್ಕೆ ಏನ್ ಇಷ್ಟಪಡೋದಂದ್ರೆ, ಸೂಪರ್ ಒಳ್ಳೆ ಫ್ಯಾಮಿಲಿ ಸಿನಿಮಾ ಇದು. ಆ, ಎಲ್ಲದು comedy, fight, action, songs, dance ಎಲ್ಲದೂ ಇದೆ ಈ ಸಿನಿಮಾ ಅಲ್ಲಿ. ಒಳ್ಳೆ ಇಮೋಷನ್ಸ್ ಇದೆ ಸಿನಿಮಾ ಅಲ್ಲಿ. ಸ್ಟಾರ್ ಕಾಸ್ಟ್ ನೋಡಿದ್ರೇನೆ ಗೊತ್ತಾಗುತ್ತೆ, ಎಲ್ಲರೂ ಸೀನಿಯರ್ ಆರ್ಟಿಸ್ಟ್, ಎಲ್ಲರೂ ಸೂಪರ್ ಸೂಪರ್ ಆಗಿ ಅಫ್ಕೋರ್ಸ್ ಆ ತರ ಒಂದು ಸ್ಟಾರ್ ಕಾಸ್ಟ್ ಫಿಲ್ಮ್ ಮಾಡಿದ್ದಾರೆ. ಕಾಮಿಡಿಯಿಂದ ಹಿಡಿದು, ಸಾಧು ಸರ್ ಇಂದ ಹಿಡಿದು ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಅಫ್ಕೋರ್ಸ್ ಎಸ್ ನಾರಾಯಣ್ ಸರ್ದು ಡೈರೆಕ್ಷನ್, ಅದ್ರ ಬಗ್ಗೆ ನಾವೆಲ್ಲ ಮಾತಾಡ್ಲೇಬಾರ್ದು. ತುಂಬಾ ಚೆನ್ನಾಗಿದೆ ಓವರ್ ಆಲ್ ಹೇಳೋದು ನಾನು. ಶ್ರೇಯಸ್ ಆಗಿರ್ಲಿ ಅಂಡ್ ವಿಜಯ್ ಸರ್ ಆಗಿರ್ಲಿ, ಎಲ್ಲರೂ ಇದ್ದಾರೆ. ಸೊ ಎಲ್ರಿಗೂ ಒಂದು ಎಂಟರ್ಟೈನ್ಮೆಂಟ್ ಇರುತ್ತೆ, ಎಲ್ರಿಗೂ ಇಷ್ಟ ಆಗತ್ತೆ ಈ ಸಿನಿಮಾ. ದಯವಿಟ್ಟು ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. Thank you so much.
ಚೆನ್ನಾಗಿತ್ತು. ಹೀರೋ ಸರ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಹೆಣ್ಮಕ್ಳ ಬಗ್ಗೆ ಚೆನ್ನಾಗಿ ಮಾಡಿದ್ದಾರೆ ದುನಿ ಸರ್.
ಇದೆಯಪ್ಪ. ಶ್ರೇಯಸ್ ಮಂಜು ಅವರಂತೂ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಎಸ್ ನಾರಾಯಣ್ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಒಳ್ಳೆ ಒಂದ್ ಮೆಸೇಜ್ ಇದೆ. ಎಲ್ಲಾರು ಕುಂತಿ ಕುಟುಂಬದವ್ರು ನೋಡ್ ನೋಡುವಂತ ಮೆಸೇಜ್ ಇದೆ. ಈಗಿನ ಪಿಕ್ಚರ್ಗಳಲ್ಲೆಲ್ಲ ಹೆಂಗೆಂಗೋ ತುಂಡು ಬಟ್ಟೆ, ಇದ್ರಲ್ಲೆಲ್ಲ ಒಂಥರ ಚೆನ್ನಾಗಿ ತೋರಿಸಿದ್ದಾರೆ. ತುಂಬಾ ಇಷ್ಟ ಆಯ್ತಪ್ಪ. Family entertainment.
ಪರವಾಗಿಲ್ಲ, ಮಾತಾಡಿ. ತುಂಬಾ ಚೆನ್ನಾಗಿದೆ ಫಿಲಮ್. ಕಾಮಿಡಿ ಆಗಲಿ, ಒಂದು ಹೆಣ್ಮಕ್ಳಿಗೆ ಒಂದು ಒಳ್ಳೆ ಸಂದೇಶ. ಎಸ್ ನಾರಾಯಣ್ ಸರ್ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ, ಏನು ಹೇಳಂಗೆ ಇಲ್ಲ. ಕಾಮಿಡಿ ಚೆನ್ನಾಗಿದೆ. duniya Vijay ಸರ್ ಚೆನ್ನಾಗಿ ಮಾಡಿದ್ದಾರೆ, ಶ್ರೇಯಸ್ ಮಂಜು ಅವರು ಚೆನ್ನಾಗಿ ಮಾಡಿದ್ದಾರೆ. Thank you.